ಪರಮ ಮಂಗಲ ಮಜ್ಜನುಗಳ ವಿರಚಿಸುತ್ತ ಜಾನಕಿಯೋ ಶ್ರೀ ರಘುವರನ ಬಳಿಗೆ ಪತಿಯ ನೋಡಿದಳು ಕ್ಷಿತಿಜಾತೆ. ಆನಂದ ಬಾಷ್ಪವ ಸುರಿಸುತ್ತ ಗತಿಸಿದ ಕಡು ದುಃಖವೆಲ್ಲವ ಮರೆಯುತ್ತ
ರಾಮ ರಾಮ.
ಜನಕನಾದನಿಯಿಂತು ಪತಿ ಪದ ವನಜ ಗಭಿನಮಿಸುತ್ತ ಎಂದಳು ರಾಮ. ಏನಿತು ಹಪ ಹಪಿಸಿರ್ತಿ, ಏನಿತು ಹಪ ಹಪಿಸಿರ್ತಿ ತವ ಪದ ವನಜ ದರ್ಶನಕ್ಕೆ.
ಸ್ವಾಮಿ.
ಇನಕುಲದ ಸೌಭಾಗ್ಯ ಸೊಡರಿಗೆ ಅನವರತ ತೈಲವನು ಎರೆದಿಗ ಗಣನೆಯಿಲ್ಲದ ಪುಣ್ಯ. ಇನಕುಲದ ಸೌಭಾಗ್ಯ ಸೊಡರಿಗೆ ಅನವರತ ತೈಲವನು ಎರೆದಿಗ ಗಣನೆಯಿಲ್ಲದ ಪುಣ್ಯ ತವ ದರ್ಶನವ ಕರುಣಿಸಿತೋ ಎನಗೀ ಪುಣ್ಯ ತವ ದರ್ಶನವ ಕರುಣಿಸಿತು ರಾಮ. ರಾಮ ರಾಮ ರಾಮ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ. ಪ್ರಭು, ವಂದಿಸಿಕೊಳ್ತಾ ಇದ್ದೇನೆ, ವಂದಿಸಿಕೊಳ್ತಾ ಇದ್ದೇನೆ. ಹೇ ಭಾಗ್ಯಾಧಿಪತಿಯೇ, ಈ ಪಾದ ಕಮಲಗಳನ್ನು ಕಾಣುವ ಕಾತರದಿಂದ ತಪ್ಪಿಸುವುದಕ್ಕೆ ತೊಡಗಿ ಕಾಲ ಎಷ್ಟು ಕಳೆಯಿತು ಅಲ್ಲ, ಯುಗಗಳೇ ಕಳೆದಂತ ಅನುಭವ ನನಗೆ. ನಾ ಮಾಡಿದಂತ ಅಪಚಾರಕ್ಕೆ, ನಾ ಮಾಡಿದಂತ ಅಪರಾಧಕ್ಕೆ ಮತ್ತೆ ಈ ಜನ್ಮದಲ್ಲಿ ಈ ಸುಯೋಗ ಬಾರದೆಂದೇ ತಿಳಿದು ಪ್ರಾಣತ್ಯಾಗಕ್ಕೂ ಮುಂದಾದವಳು ನಾನು. ಆದರೆ ಇನಕುಲ ಸೌಭಾಗ್ಯ ದೀಪಕನಾದಂತ ನಿಮ್ಮ ಸೇವೆಯನ್ನು ಅಲ್ಪಕಾಲವಾದರೂ ಸ್ನೇಹಪೂರ್ವಕವಾಗಿ ಮಾಡಿದ್ದರಿಂದ ನನ್ನ ಘೋರ ಅಪರಾಧಗಳನ್ನೆಲ್ಲ ಮನ್ನಿಸಿ ನಿಮ್ಮ ಸಂದರ್ಶನದ ಸದಾವಕಾಶವನ್ನು ಕಲ್ಪಿಸಿಕೊಟ್ಟೆ. ಅಲ್ಲ ಪ್ರಭು, ನಿಮ್ಮ ಸೇವೆಯನ್ನು ಮುಂದುವರಿಸುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟವರು ಪ್ರಭು. ಇದಕ್ಕೆ ಪ್ರತಿಯಾಗಿ ನಾನೇನು ಕೊಡಲಿ? ನಿಮ್ಮ ಪಾದಬುಡದಲ್ಲಿ ನನ್ನನ್ನೇ ನಾನು ಅರ್ಪಿಸಿಕೊಳ್ತಾ ಇದ್ದೇನೆ. ಸ್ವೀಕರಿಸಿ ನನ್ನನ್ನು, ಸ್ವೀಕರಿಸಿ.
ಇನಕುಲದ ಸತ್ಕೀರ್ತಿಯುಳಿಸಲು ಧನುಜರಲಿ ಹೊಯ್ದಾಡಿ ಗೆದ್ದೆನು ಸೀತಗ. ವನಿತೆ ನೀ ಮನ ಬಂದ ತೆರದಲ್ಲಿ ಬದುಕಬಹುದು ಸೀತಾ. ಆ
ಸೀತಾ,
ಸ್ವಾಮಿ.
ರಾವಣಾಸುರ ವಧೆಯಾಗಿ ಬಂಧ ವಿಮೋಚನೆ ಹೊಂದಿದ ನಿನ್ನನ್ನು ಕಾಣಬಯಸಿದ್ದು ನಿನಗೆ ಕೆಲ ವಿಚಾರಗಳನ್ನು ಸ್ಪಷ್ಟೀಕರಿಸುವುದಕ್ಕೆ.
ಓಹೋ,
ಇನವಂಶದ ಕುಲವಧುವಾಗಿ ಬಂದು ಸೇರಿದಂತಹ ನಿನ್ನನ್ನು ರಾವಣಾಸುರ ವಂಚನೆಯಿಂದ ಅಪಹರಿಸಿದ.
ಸತ್ಯಸ್ವಾಮಿ.
ಅಪಹೃತಳಾದ ನಿನ್ನನ್ನು ಬಂಧ ವಿಮೋಚನೆಗೊಳಿಸದೇ ಇದ್ದರೆ ಕಳಂಕ ಪತಿಯಾದ ನನಗ ಮಾತ್ರ ತಟ್ಟುವುದಲ್ಲ, ನಾ ಹುಟ್ಟಿದ ಕುಲಕ್ಕೆ ಅದು ಕಳಂಕಪ್ರಾಯವಾದದ್ದು.
ಹಾ,
ಸೂರ್ಯವಂಶದ ಕುಲವಧುವನ್ನು ಅಪಹರಿಸಿದ ರಾವಣ ತಾನೇ ಬೀಗಿದ ಬಿಟ್ರೆ ಸೂರ್ಯವಂಶೀಯನಾದ ರಾಮನಿಗೆ ಏನೂ ಮಾಡುವುದಕ್ಕಾಗಲಿಲ್ಲ. ವಂಶಕ್ಕೆ ಬರಬಹುದಾದ ಕಳಂಕವನ್ನು ನೀಗುವುದಕ್ಕೆ ರಾವಣನನ್ನು ವಧಿಸಿದೆ.
ಪತಿಯಾಗಿ ಅಧೀನಳಾದಂತಹ ಸತಿಯ ಮಾನಪ್ರಾಣಗಳ ಹೊಣೆ ಹೊತ್ತಂತಹ ನಾನು ಆ ನೆಲೆಯಿಂದಲೂ ಕೂಡ ಸತಿಗೊದಗಿದ ದುರವಸ್ಥೆಯನ್ನು ನೀಗಬೇಕಾದ್ದು ಕರ್ತವ್ಯವಾಗಿತ್ತು. ಆದ್ದರಿಂದಲೇ ಸೀತಾಪತಿಯಾದಂತಹ ರಾಮಚಂದ್ರನಾಗಿ ರಾವಣನನ್ನು ಕೊಂದು ಕಳೆದೆ. ಮಾತ್ರ ಅಲ್ಲ, ಕ್ಷತ್ರಿಯನಾದವನು ದೌಷ್ಟ್ಯ ಎಲ್ಲಿ ನಡೆಯುತ್ತಾ ಇದ್ದರು ದಂಡಿಸಬೇಕಾದ ಹೊಣೆಯನ್ನು ಹೊತ್ತಿದ್ದಾನೆ ಎಂಬುದಕ್ಕೆ ಲಾಂಛನವಾಗಿ ಧರಿಸಿದ ಧನುರ್ಬಾಣಗಳೇ ದೃಷ್ಟಾಂತ.
ಓ
ಆರ್ತತ್ರಾಣ ಪರಾಯಣತೆಯನ್ನು ಸ್ವಧರ್ಮವಾಗಿ ಅಂಗೀಕರಿಸಿದ ಒಬ್ಬಾತ ಕ್ಷತ್ರಿಯನ ಸತಿಯೇ ಆರ್ತಳಾಗುತ್ತಾಳೆ ಅಂತಾದರೆ ಅವನಲ್ಲಿ ಕ್ಷಾತ್ರ ಜಾಗೃತವಾಗಿದ್ರೆ ಅವಳ ಆರ್ತತೆಯನ್ನು ನೀಗಬೇಕು. ಆ ಕಾರಣಕ್ಕಾಗಿಯೂ ರಾವಣನನ್ನು ನಾವು ವಧಿಸಿದೆ. ಈ ಎಲ್ಲ ಕಾರಣಗಳಿಂದ ರಾವಣ ವಧೆಯನ್ನು ಸಾಧಿಸಿದ್ದನ್ನು ನೀ ತಪ್ಪಾಗಿ ನಿನಗಾಗಿಯೇ ಮಾಡಿದ, ನಿನ್ನನ್ನು ಹೊಂದುವುದಕ್ಕಾಗಿಯೇ ನಾನು ನಡೆಸಿದ ಕರ್ತವ್ಯ ಅಂತ ತಿಳಿಯಕೂಡದು. ರಾವಣಾಂಕ ಪರಿಭ್ರಷ್ಟಳು ನೀನು, ಆತನ ಕೆಟ್ಟ ದೃಷ್ಟಿಗೆ ಈಡಾದವಳು ನೀನು. ಮಹತ್ತರವಾದಂತಹ ಪವಿತ್ರಾತ್ಮಕವಾದಂತಹ ಸೂರ್ಯವಂಶದ ಕುಲವಧುವಾಗಿ ಮತ್ತೆ ಹೇಗೆ ನಿನ್ನನ್ನು ಸ್ವೀಕರಿಸಿಕೊಳ್ಳುವುದಕ್ಕೆ ಸಾಧ್ಯ? ದೀಪವೊಂದನ್ನು ಕಣ್ಣಿನ ರೋಗ ಇದ್ದವನು ಹೇಗೆ ನೋಡಲಾರನೋ, ನೆಟ್ಟ ದೃಷ್ಟಿಯಿಂದ ನಿನ್ನನ್ನು ನೋಡುವಲ್ಲಿಯೂ ನಾನೀಗ ಅಪರ್ಯಾಪ್ತನಾಗುತ್ತಾ ಇದ್ದೇನೆ ಸೀತಾ. ನೀನೀಗ ಸ್ವತಂತ್ರಳು. ರಾವಣ ನಿರ್ಬಂಧಕ್ಕೆ ನೀನು ಈಡಾಗಿಲ್ಲದ ಸ್ಥಿತಿಯಲ್ಲಿದ್ದಿ. ಆಶ್ರಯಕ್ಕಾಗಿಯೇ ನಿನಗೆ ಅಪೇಕ್ಷೆ ಉಂಟು ಅಂತಾದರೆ ಪೊರೆಯಬಲ್ಲ ರಾಕ್ಷಸೇಶ್ವರನಾದ ವಿಭೀಷಣ ಈ ನೆಲದಲ್ಲೇ ಇದ್ದಾನೆ. ವಾನರ ವರ್ಗಕ್ಕೂ ಸೂರ್ಯವಂಶೀಯವಾಗಿ ವಿಧೇಯತೆಯನ್ನು ಪ್ರಕಟಿಸಿತ್ತು. ಆಶ್ರಯವನ್ನು ವಾನರೇಶ್ವರನಾದ ಸುಗ್ರೀವನಲ್ಲೂ ನೀ ಹೊಂದುವುದಕ್ಕಾಗ್ತದೆ. ಅಲ್ಲ, ಮಾನವೀಯಾದಂತಹ ನೀನು ಮಾನವ ವರ್ಗದಲ್ಲೇ ಆಶ್ರಯವನ್ನು ಹೊಂದುವುದಾದರೆ ಭುವನ ಪಾಲಕನಾದಂತಹ ತಮ್ಮ ಭರತ ಇನವಂಶದ ಸಾರ್ವಭೌಮನ ಪೀಠದಲ್ಲಿ ವಿರಾಜಿತನಾಗಿದ್ದಾನೆ. ಹೋಗಿ ಭರತನನ್ನಾಶ್ರಯಿಸಿಯೂ ಬದುಕುವುದಕ್ಕಾಗ್ತದೆ. ಅಲ್ಲ, ಪತಿಯಿಂದ ಪರಿತ್ಯಕ್ತಳಾದಂತಹ ಸತಿ ಪುತ್ರರನ್ನೇ ಆಶ್ರಯಿಸಿ ಬದುಕುವುದು ಹಿತ ಎಂಬ ಸದಾಚಾರವನ್ನು ನೀ ಗಣಿಸ್ತೀಯಾದರೆ ನೀ ಹೆರದಿದ್ದರೂ ಮಗನಂತೆ ಕಂಡ ಕಾಣಬೇಕಾದ ಲಕ್ಷ್ಮಣನಿದ್ದಾನೆ. ಆಶ್ರಯಿಸಿ ಬದುಕುವಲ್ಲಿ ಆಕ್ಷೇಪ ಇಲ್ಲ. ನಿನ್ನ ಮನಬಂದ ತೆರನಾಗಿ ಸ್ವೇಚ್ಛೆಯಿಂದ ಸ್ವ ಸಂಚರಿಸುವಲ್ಲಿ ಇನ್ನು ಮುಂದೆ ನೀನು ಸ್ವತಂತ್ರ.
ಕನಸಲು ಕಲ್ಪಿಸದ ನುಡಿಗಳ
ಅಯ್ಯೋ
ಇನಿಯ ಪೇಳಲು
ಅಯ್ಯೋ
ಕರುಳಲತಿ ಕಬ್ಬಿಣದ ಕರದಿಯೋ ಶಿವುಚಿದಂತಾಯ್ತಾಗ ಧರಣಿಜಿಗೆ ವನಿತಿ ಕುಸಿದ ಘಾತದ್ಯೋ. ಲಕ್ಷ್ಮಣ ಮುಸುರಿದ ಅಗ್ರಜಗಿ
ಅಣ್ಣ,
ಏನು?
ನೀನಾಡಿದಂತಹ ಮಾತುಗಳನ್ನು ಕೇಳಿದಾಗ ಒಮ್ಮಿಂದೊಮ್ಮೆಲೆ ಸಿಡಿಲು ಬಡಿದಂತೆ ಭಾಸವಾಯಿತು.
ನಿನಗೆ ಯಾಕೆ ಆಘಾತ?
ಈ ಹಿಂದೆ ಸೀತಾ ಸೀತಾ ಎಂದು ನಿನ್ನನ್ನು ನೀನು ಮರೆತು ಕನವರಿಸುತ್ತಿದ್ದವನು ನೀನು. ಸೀತಾ ರಾಮರು ಒಂದಾಗಬೇಕು ಎಂಬುದಾಗಿ ಅದೆಷ್ಟೋ ಸಮಯದಿಂದ ಹಂಬಲಿಸಿದವರು ನಾವು. ಈ ಸಂದರ್ಭ ತಿರಸ್ಕರಿಸಿದೆ ಅಣ್ಣ. ಯಾಕಣ್ಣ ತಿರಸ್ಕರಿಸುವುದೇ ಆದರೆ ರಾವಣ ವಧೆಯಾದರೂ ಯಾಕೆ ಅಣ್ಣ? ಅತ್ತಿಗೆಗೆ ಯಾಕೆ ಈ ಶಿಕ್ಷೆಯನ್ನು ಕೊಡುತ್ತಾ ಇದ್ದೀಯ? ಇಷ್ಟಕ್ಕೆಲ್ಲ ಕಾರಣ ನಾನು ಅಣ್ಣ. ಏನೇ ಶಿಕ್ಷೆ ಕೊಡುವುದಾದ್ರೆ ನನಗೆ ಕೊಡು ಅಣ್ಣ.